Hello friends, welcome back to Gruhiniya Kalike. Friends, ಇದನ್ನ ನಾನು ಸಜ್ಜೆ ಅಂದರೆ pearl millet ಅಥವಾ bajra ಅಂತಲೂ ಸಹ ಕರಿತೀವಿ ಇದನ್ನ. ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ಬೆನಿಫಿಟ್ಸ್ ಏನೇನಿದೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ pearl millet ಅಥವಾ ಸಜ್ಜೆ ಅಥವಾ ಬಾಜ್ರಾದ್ರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣವಾ. ಇದರಲ್ಲಿ ಫೋಲೇಟ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ತಾಮ್ರ, ಸತು, vitamin E, B complex, calcium ಮತ್ತು ಐರನ್ ಯಥೇಚ್ಛವಾಗಿದೆ. ಹೌದು, ಸಜ್ಜೆ ನಾವು ತಿಂತಾ ಬಂದರೆ ತೂಕ ಇಳಿಕೆಯನ್ನು ಆರಾಮಾಗಿ ನೈಸರ್ಗಿಕವಾಗಿ ಮಾಡ್ಕೋಬೋದು. ಏಕೆಂದರೆ ಸಜ್ಜೆಯಲ್ಲಿ ಟ್ರಿಪ್ಟೋಫಾನ್ ಎಂಬ ಅಮೈನೋ ಆಮ್ಲ ಮತ್ತು ಫೈಬರ್ ಯಥೇಚ್ಛವಾಗಿರೋದ್ರಿಂದ ಸಜ್ಜೆ ತಿಂದ ನಂತರ ಹಸಿವು ಕಡಿಮೆ ಆಗುತ್ತದೆ ಹಾಗೂ ಹೊಟ್ಟೆ ಬೇಗನೆ ತುಂಬುತ್ತದೆ. ಇದರಿಂದಾಗಿ ನಾವು ತೂಕವನ್ನು ಆರಾಮಾಗಿ ಯಾವುದೇ ಶ್ರಮವಿಲ್ಲದೆ ತೂಕವನ್ನು ಸರಾಗವಾಗಿ ಇಳಿಸ್ಕೋಬಹುದು. ಚರ್ಮಕ್ಕೆ ಇದು ಪ್ರಯೋಜನಕಾರಿ. ಯಾರಾದರೂ ಮುಖದಲ್ಲಿ ಸುಕ್ಕುಗಳನ್ನು ಹೊಂದಿದ್ದರೆ ಆ ಸುಕ್ಕುಗಳನ್ನು ಇದನ್ನ ಸಜ್ಜೆ ತಿಂತಾ ಬಂದರೆ ಸುಕ್ಕು ನಿವಾರಣೆ ಆಗುತ್ತದೆ. ಏಕೆಂದರೆ ಅದರಲ್ಲಿರುವ ಅಮೈ ಅಮೈನೋ ಆಮ್ಲ ದೇಹದಲ್ಲಿನ ಕಾಲಜನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಮುಖದ ಮೇಲೆ ಸುಕ್ಕು ಹೋಗುತ್ತದೆ. ಸಜ್ಜೆಯಲ್ಲಿರುವ antioxidant, selenium, vitamin C, vitamin E ಮುಖವನ್ನು ಸುಂದರವಾಗಿ ಇಡುತ್ತದೆ. ಮಧುಮೇಹದಲ್ಲಿ ಉಪಯುಕ್ತ ಈ ಸಜ್ಜೆ. ಟೈಪ್ ಟು ಡಯಾಬಿಟಿಸ್ ರೋಗಗಳಿಗೆ ರೋ ಸಜ್ಜೆ ಮಕರದಂತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ರುಚಿ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಲ್ಲಿರುವ ಮೆಗ್ನೀಷಿಯಂ ಮತ್ತು ಈ ರೀತಿಯ ಮಧುಮೇಹವನ್ನು ಕಡಿಮೆ ಮಾಡುತ್ತದೆ. ಮೆಗ್ನೀಷಿಯಂ ದೇಹದಲ್ಲಿ ಇನ್ಸುಲಿನ್ ಮತ್ತು ಗ್ಲೂಕೋಸನ್ನು ಹೆಚ್ಚಿಸಲು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಮಧುಮೇಹಿಗಳು ಸಹ ಸಜ್ಜೆಯನ್ನು ತಿನ್ಬೋದು, ಯಾವುದೇ ತೊಂದರೆ ಇರುವುದಿಲ್ಲ. ಹೃದಯವನ್ನು ಆರೋಗ್ಯದಿಂದ ಇಡುತ್ತದೆ ಸಜ್ಜೆ. ಇಂದು ಹೆಚ್ಚಿನ ಜನರು ಹೃದಯಾಘಾತದಿಂದ ಸಾಯುತ್ತಿದ್ದಾರೆ. ಆದರೆ ನಿಮ್ಮ ಹೃದಯವನ್ನು ಸುರಕ್ಷಿತವಾಗಿಡಲು ನೀವು ಬಯಸಿದರೆ ಇಂದಿನಿಂದ ಸಜ್ಜೆಯನ್ನು ಸೇವಿಸಿ. ಇದರಿಂದ ಮೆಗ್ನೀಷಿಯಂನ ಮೂಲವಾಗಿರೋದರಿಂದ ಸಜ್ಜೆ ಇದು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡಲು ಸಹಾಯವನ್ನ ಮಾಡುತ್ತದೆ. ಜೀರ್ಣಶಕ್ತಿಯನ್ನ ಹೆಚ್ಚಿಸುತ್ತದೆ ಸಜ್ಜೆ. ಮಲಬದ್ಧತೆ, ವಾಯು, ಹೆಚ್ಚುವರಿ ಅನಿಲ ಅಂದರೆ ಅಸಿಡಿಟಿ ಸಮಸ್ಯೆ ಮತ್ತೆ ಸ್ನಾಯುಗಳ ಸೆಳೆತ ಸಮಸ್ಯೆ ಇವುಗಳನ್ನೆಲ್ಲ ಪರಿಹಾರ ಪಡೆಯಬಹುದು ಇವುಗಳಿಂದ ಸಜ್ಜೆಯನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ. ಸಜ್ಜೆ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹದಲ್ಲಿನ ವಿಷವನ್ನು ತೆಗೆದುಹಾಕುತ್ತದೆ. ಇದು ವಿಟಮಿನ್ ಬಿ ನ ಮೂಲವಾಗಿದೆ. ಇದು ಆರೋಗ್ಯಕರ ನರಮಂಡಲಕ್ಕೆ ತುಂಬಾನೇ ಒಳ್ಳೆಯದು. ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಿಂದ ಇದು ಸಜ್ಜೆ ಸಮೃದ್ಧವಾಗಿದೆ. ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಪ್ರತಿಯೊಬ್ಬರ ದೇಹಕ್ಕೂ ಅತ್ಯಗತ್ಯ. ಇದು ದೇಹದ ಜೀವಕೋಶಗಳನ್ನು ಸರಿಪಡಿಸಲು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು, ಕೆಲಸವನ್ನ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತದೆ. ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ನಿಮ್ಮ ದೇಹದಲ್ಲಿ ಸಜ್ಜೆಯನ್ನು ತಿಂತಾ ಬಂದ್ರೆ. ಕೂದಲಿಗೂ ಸಹ ಸಜ್ಜೆ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು.
ಆಹಾರ ಕ್ರಮದಲ್ಲಿ ಸಜ್ಜೆಯನ್ನು ಬಳಸಬೇಕು. ಇದು ಕೂದಲಿನ ಬೇರುಗಳನ್ನು ಬಲಪಡಿಸುವುದರ ಜೊತೆಗೆ ಅವು ಬೀಳದಂತೆ ತಡೆಯುತ್ತದೆ. ಇದಲ್ಲದೆ ನಿಮ್ಮ ಕೂದಲಲ್ಲಿ ತಲೆಹೊಟ್ಟು ಇದ್ದರೆ ಅದನ್ನು ಸಹ ಸಜ್ಜೆ ನಿವಾರಣೆ ಮಾಡುತ್ತದೆ. ಕ್ಯಾನ್ಸರ್ಗೆ ಪ್ರಯೋಜನ ಅಂತಾನೆ ಹೇಳ್ಬೋದು ಸಜ್ಜೆ. ಹೌದು, ಸಜ್ಜೆಯನ್ನು ತಿಂದ್ರೆ ಬಂದ್ರೆ ನಾವು ಕ್ಯಾನ್ಸರಿಂದಲೂ ಸಹ ದೂರ ಇರ್ಬೋದು. ಮತ್ತೆ ಅಸ್ತಮವನ್ನು ಸಹ ಇದು ಗುಣಪಡಿಸುತ್ತದೆ ಸಜ್ಜೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಜ್ರಾ ಅಥವಾ ಸಜ್ಜೆ ಅಥವಾ ಪರ್ಲ್ ಮಿಲೆಟ್ನ ನಾವು ಪ್ರತಿನಿತ್ಯ ಆಹಾರದಲ್ಲಿ ಸೇವನೆ ಮಾಡ್ತಾ ಬಂದ್ರೆ ನಮ್ಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿಯ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.